ವಿದ್ಯಾರ್ಥಿಗಳೇ, ನಿಮ್ಮ ಯೂಟ್ಯೂಬ್ ಚಾನಲ್ ಆದಂಥ online teacher ಇದರ ಅಧಿಕೃತ ವೆಬ್ಸೈಟ್ ಇದೀಗ ಲಾಂಚ್ ಆಗಿದೆ. ಅದರ ಹೆಸರು online teacher twenty four dot com ಅಂತೇಳಿ. ಇದರಲ್ಲಿ ನಾವೇನು ವಿಡಿಯೋ ಮಾಡ್ತೀವಲ್ಲ, ಆ ವಿಡಿಯೋದ ಕಂಪ್ಲೀಟ್ ನೋಟ್ಸು ನಾವು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾವೊಂದು ಲಿಂಕನ್ನು ಕೊಟ್ಟಿರ್ತೀವಿ. ಆ ಲಿಂಕಲ್ಲಿ ನೀವು ಡೈರೆಕ್ಟಾಗಿ ಈ ವಿಡಿಯೋದ ಎಲ್ಲ ನೋಟ್ಸನ್ನು ನೀವು ಪಡಿತಕ್ಕಂಥ ಅವಕಾಶ ಇರುತ್ತೆ. ಈ ನೋಟ್ಸನ್ನು ನಿಮಗೆ ಅನುಕೂಲ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಹಾಗೆ ಅವರಿಗೂ ಸಹ ಈ ಒಂದು ವೆಬ್ಸೈಟನ್ನು ವಿಸಿಟ್ ಮಾಡಲಿಕ್ಕೆ ತಿಳಿಸ್ರಿ ಅಂತ ಹೇಳ್ತೀವಿ.
ಒಂಬತ್ತನೇ ವಿದ್ಯಾರ್ಥಿಗಳೇ, ಒಂಬತ್ತನೇ ತರಗತಿ ಕನ್ನಡ ಭಾಷೆ, ಅದರ ಪದ್ಯ ಹೊಸ ಹಾಡು ಅನ್ನೋದು ಇದರ ಅಭ್ಯಾಸ ಪ್ರಶ್ನೆಗಳು. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ. ಕವಿ ಎಂತಹ ಹಾಡು ಹಾಡಬೇಕೆಂದು ಬಯಸುವರು ಅಂತ. ಇದಕ್ಕೆ ಸರಿಯಾದಂಥ ಉತ್ತರ, ಬದುಕಿಗೆ ಹೊಸ ತಿರುವು ನೀಡಬಲ್ಲ, ಹೊಸ ಆಶಯವನ್ನು, ಜೀವನದ ಗತಿಯನ್ನು ಬದಲಿಸಿ ಹೊಸ ಹುರುಪು ನೀಡುವ ಹಾಡನ್ನು ಹಾಡಬೇಕೆಂದು ಕವಿ ಬಯಸುವರು ಅಂತ. ಎರಡನೇ ಪ್ರಶ್ನೆ, ವೀರಧ್ವನಿ ಹೇಗಿರಬೇ ಹೇಗೆ ಹೇರಬೇಕು ಅಂತ. ಗಂಭೀರ ಭಾವನೆಯನ್ನು ಹರಡಿಸುವ ರೀತಿ ವೀರಧ್ವನಿ ಏರಬೇಕು ಅಂತ. ಇನ್ನು ಮೂರನೇ ಪ್ರಶ್ನೆ, ಕಡಿದೊಗೆಯಬೇಕಾದ ಪಾಶಗಳು ಯಾವುವು ಅಂತ. ಜಾತಿ, ಕುಲ, ಮತ, ಧರ್ಮಗಳ ಪಾಶಗಳನ್ನು ಕಡಿದು ಒಗೆಯಬೇಕು ಅಂತ. ಹಾಡು ನುಡಿಗಂಡುಗಳು ಯಾವುದರ ಬೆನ್ನು ಹತ್ತಬೇಕು ಅಂತ. ಹಾಡಿ ಹಾಡು ನುಡಿಗಂಡುಗಳು ಭಯದ ಬೆನ್ನನ್ನು ಹಟ್ಟಬೇಕು ಅಂತ. ಇನ್ನು ಐದನೇ ಪ್ರಶ್ನೆ, ಭಾನು ಭುವಿ ಯಾವುದರಿಂದ ಬೆಳಗಬೇಕು ಅಂತ. ಜಡ ನಿದ್ರೆಯಿಂದ ಸಿಡಿದೆದ್ದ ವೀರಟ್ಟಹಾಸದಲ್ಲಿ ಭಾನು ಭುವಿ ಬೆಳಗಬೇಕು ಅನ್ನೋದಾಗಿದೆ. ಇನ್ನು ಎರಡನೇ ಮೇನು, ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ. ಕವಿ ಎಂತಹ ಹಾಡನ್ನು ಹಾಡಿದಾಗ ವೀರಧ್ವನಿ ಏರಬೇಕು ಎಂದು ಬಯಸುತ್ತಾರೆ ಅಂತ. ಹೊಸ ಭಾವನೆ, ಹೊಸ ಜೀವನ, ಹೊಸ ಶಕ್ತಿ ತುಂಬಿಸುವ ಹಾಡನ್ನು ಹಾಡಬೇಕು. ತೀವ್ರತರವಾದ ಗಂಭೀರ ಭಾವನೆಯನ್ನು ಹರಡಿ ವೀರಧ್ವನಿ ಏರಬೇಕು ಅಂತೇಳಿ ಕವಿ ಬಯಸ್ತಾರೆ. ಇನ್ನು ಎರಡನೇ ಪ್ರಶ್ನೆ, ಕವಿ ಎಂತಹ ಹಾಡು ಗುಡುಗಬೇಕು ಎಂದು ಆಶಿಸುತ್ತಾರೆ ಅಂತ. ಇದಕ್ಕೆ ಜಾತಿ, ಕುಲ, ಮತ, ಧರ್ಮಗಳ ಪಾಶಗಳನ್ನು ಕಿತ್ತೊಗೆದು ಎದೆ ಹಿಗ್ಗಿಸಿ ಯುಗ ಯುಗಗಳ ಆಚೆಗೂ ಲೋಕ ಲೋಕಾಂತರಕ್ಕೂ ಗುಡುಗಿ ಕೇಳುವಂತಿರಬೇಕು ಅಂತೇಳಿ ಕವಿ ಆಶಿಸುತ್ತಾರೆ. ಇನ್ನು ಮೂರನೇ ಪ್ರಶ್ನೆ, ಈ ಹಾಡು ಹೊಸತು ಎಂದು ಕವಿ ಹೇಳಲು ಕಾರಣವೇನು? ಈ ಹಾಡು ಹೊಸತು ಎಂದು ಕವಿ ಹೇಳುತ್ತಿದ್ದಾರೆ ಏಕೆಂದರೆ ಈ ಹಾಡು ಬದುಕಿಗೆ ಹೊಸ ತಿರುವನ್ನು ನೀಡಬಲ್ಲದು, ಹಳೆಯ ಮೌಢ್ಯವನ್ನು ಕಡಿದೊಗೆದು ಹೊಸ ಭಾವನೆಗಳನ್ನು ಸೃಜಿಸಿದೆ. ಈ ಹಾಡು ಸ್ಫೂರ್ತಿಯ ಚಿಲುಮೆಯಾಗಿ ನಿತ್ಯ ನೂತನೆಯಿಂದ ಕೂಡಿರೋದ್ರಿಂದ ಈ ಹಾಡು ಹೊಸ ಹಾಡು ಎಂದು ಕವಿ ಹೇಳುತ್ತಾರೆ ಅಂತ.
ಇನ್ನು ಮೂರನೇ ಮೇನು ಕೊಟ್ಟಿರುವ ಪ್ರಶ್ನೆಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ. ಹೊಸ ಹಾಡು ಪದ್ಯದ ಸಾರಾಂಶವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ ಅಂತ. ಬದುಕಿಗೆ ಹೊಸ ತಿರುವನ್ನು ನೀಡಬಲ್ಲ, ಹೊಸ ಆಶಯವನ್ನು, ಜೀವನದ ಗತಿಯನ್ನು ಬದಲಿಸಿ ಹೊಸ ಹುರುಪನ್ನು ತುಂಬಬಲ್ಲ, ಹೊಸ ಭಾವನೆಗಳನ್ನು ಸೃಜಿಸಬಲ್ಲ ಹೊಸ ಹಾಡನ್ನು ಹಾಡಬೇಕು ಎಂಬುದಾಗಿ ಕವಿ ಹೊಸ ಹಾಡಿನ ರೂಪರೇಷೆಗಳನ್ನು ಕಟ್ಟಿಕೊಟ್ಟಿದ್ದಾರೆ. ಹೊಸದಾದ ಭಾವನೆಗಳನ್ನು ಸೂಚಿಸುವ, ಹೊಸ ಭಕ್ತಿ ತುಂಬುವ ಹಾಡನ್ನೊಮ್ಮೆ ನಾವು ಹಾಡಬೇಕು. ಗಂಭೀರವಾದ ಚಿಂತನೆಗೆ ಒಳಪಡುವ ಧ್ವನಿಯನ್ನು ತೊರೆದು ವೀರ ಧ್ವನಿಯೇರಿಸಿ ಹಾಡಬೇಕು. ನಮ್ಮ ನಮ್ಮಲ್ಲಿ ಯಾವುದೇ ರೀತಿಯ ಜಾತಿ, ಕುಲ, ಮತ, ಧರ್ಮಗಳ ಕಟ್ಟುಪಾಡುಗಳು ಇರಬಾರದು. ಬಂಧನಗಳನ್ನು ತೊರೆದು ಎದೆ ಉಬ್ಬಿಸಿ ಧೈರ್ಯದಿಂದ ಹಾಡಬೇಕು. ಈ ಹಾಡು ಕೇವಲ ಸೀಮಿತ ಕ್ಷೇತ್ರಕ್ಕೆ ಮೀಸಲಾಗಿರದೆ ಲೋಕ ಲೋಕಾಂತದಲ್ಲಿಯೂ ಗುಡುಗಬೇಕು. ಅಂತೆಯೇ ಆ ಹೊಸ ಹಾಡು ಕ್ಷಣಿಕ ಮಾತ್ರವಾಗಿರದೆ ಯುಗ ಯುಗಗಳಾಚೆಗೂ ಮೊಳಗಬೇಕು. ನಾವು ಹಾಡುವ ಹಾಡು ತಗ್ಗಿನಲ್ಲಿ ಕುಳಿತು ಹಾಡಬೇಕು, ಏಕೆಂದರೆ ಅದು ಎಲ್ಲರಿಗೂ ಕೇಳಿಸಬೇಕು. ಅದಕ್ಕಾಗಿ ಹಿಮಾದ್ರಿ ಶಿಖರವೇರಿ ಹಾಡಬೇಕು. ಹಾಡಿನ ಧಾಟಿ ಭಯವನ್ನು ಒಡೆದೋಡಿಸುವಂತಿರಬೇಕು. ಗುಂಡುಗಳು ಹಾರುವಂತೆ ನುಡುಗುಂಡುಗಳು ಹಾಕಬೇಕು. ನಾವು ಹಾಡುವ ನುಡಿ ಗರ್ಜನೆಗೆ ಮೂವತ್ತು ಮೂರು ಕೋಟಿ ಕನ್ನಡಿಗರ ಕಂಠವು ಬೆರೆಸಬೇಕು. ನಾವಾಡುವ ಹಾಡಿನ ಧ್ವನಿಯು ಭೂಮಿ ಆಕಾಶದಂತದ ಅಂತರದಲ್ಲಿಯೂ ಪ್ರತಿಧ್ವನಿಸಬೇಕು. ನಾವು ನಮ್ಮ ಜಡ ನಿದ್ರೆಯನ್ನು, ಸೋಮಾರಿತನವನ್ನು ತೊರೆದು ವೀರತೆಯಿಂದ ಅಟ್ಟಹಾಸ ಮಾಡುತ್ತಾ ಆಕಾಶ ಭೂಮಿಯವರೆಗೂ ಮೊಳಗಬೇಕು. ನಾವು ನುಡಿಯಲ್ಲಿ ಹಾಗೂ ನಡೆಯಲ್ಲಿ ಕ್ರಾಂತಿಯ ಕಿಡಿಯನ್ನು ಹಚ್ಚಬೇಕು ಎಂಬುದಾಗಿ ಕವಿ ಕನ್ನಡಾಂಬೆಗೆ, ಭರತಾಂಬೆಗೆ ಹೇಳುತ್ತಾ, ಹೇ ಜನನಿ, ನಾವಾಡುವ ಹಾಡನ್ನು ಹಾಡನ್ನು ವಿಶ್ವಾಸದಿಂದ ಕೇಳು. ಹಿಂದಿನ ಬಂಧನ ಗೋಳು ಎಲ್ಲವೂ ಮುಗಿದು ಈಗ ಹಾಡುತ್ತಿರುವ ಹಾಡು ಹೊಸದ ಹೊಸ ಹಾಡಾಗಿ ಮೂಡಿಬಂದಿದೆ ಎಂಬುದಾಗಿ ಕವಿ ಹಾಡುತ್ತಿದ್ದಾರೆ. ಇನ್ನು ಮುಂದಿನ ಹೆಡ್ಡಿಂಗು ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ಅಂತ. ತೀವ್ರತರ ಗಂಭೀರ ಭಾವನೆಯ ತೆರೆ ಮಸಗಿ ವೀರ ಧ್ವನಿ ಏರಬೇಕು ಅಂತ. ಇನ್ನು ಈ ಹಾಡನ್ನು, ಈ ಪದ್ಯವನ್ನು ಕಯ್ಯಾರ ಕಿಣ್ಣನರೈರವರು ರಚಿಸಿರ್ತಕ್ಕಂಥ ಹೊಸ ಹಾಡು ಎಂಬ ಪದ್ಯದಿಂದ ಆರಿಸಲಾಗಿದೆ. ಇದನ್ನು ಶತಮಾನದ ಗಾನ ಎಂಬ ಕವನ ಸಂಕಲನದಿಂದ ಆರಿಸಲಾಗಿದೆ. ನಾವು ಹೊಸ ಹಾಡನ್ನು ಹೇಗೆ ಹಾಡಬೇಕು ಎಂಬುದರ ಬಗ್ಗೆ ಹೇಳುತ್ತಾ ಕವಿ ಈ ವಾಕ್ಯವನ್ನು ರಚಿಸಿದ್ದಾರೆ. ನಾವು ಹೊಸ ಹಾಡನ್ನು ಹಾಡುವಾಗ ಆ ಹಾಡು ಹಾಡುವ ನಮ್ಮ ಧ್ವನಿ ತುಂಬ ಗಂಭೀರ ಧ್ವನಿಯಾಗಿ ಉತ್ಸಾಹ ಹುರುಪಿನೊಂದಿಗೆ ವೀರಧ್ವನಿ ಏರಿಸಿ ಎಲ್ಲೆಡೆಯೂ ಪಸರಿಸುವಂತೆ ಇರಬೇಕು ಎಂಬುದು ಈ ಒಂದು ಸಾಲಿನ ಸ್ವಾರಸ್ಯ ಆಗಿದೆ. ಎರಡನೇದು, ಯುಗ ಯುಗಗಳಾಚೆಯಲ್ಲಿ ಲೋಕ ಲೋಕಾಂತರದಲ್ಲಿ ಆ ಹಾಡು ಗುಡುಗಬೇಕು ಅಂತ. ಇನ್ನು ಈ ಪ್ರಸ್ತುತ ಕಾವ್ಯವನ್ನು ಕಯ್ಯಾರ ಕಿಣ್ಣನರೈರವರು ರಚಿಸಿರ್ತಕ್ಕಂಥ ಹೊಸ ಹಾಡು ಎಂಬ ಪದ್ಯದಿಂದ ಆರಿಸಲಾಗಿದೆ. ಇದನ್ನು ಶತಮಾನದ ಗಾನ ಎಂಬ ಕವನ ಸಂಕಲನದಿಂದ ಆರಿಸಲಾಗಿದೆ. ನಾವಾಡುವ ಹೊಸ ಹಾಡು ಸೀಮಿತ ಕ್ಷೇತ್ರಕ್ಕೆ ಸೀಮಿತವಾಗಿರದೆ ಬಹಳ ದೂರ ದೂರದವರೆಗೂ ಹಾಗೂ ಬಹಳ ಸಮಯದವರೆಗೂ ಹಾಡುತ್ತಿರಲೇಬೇಕು ಎಂಬುದು ಎಂಬ ಆಸೆಯನ್ನು ಕವಿ ವ್ಯಕ್ತಪಡಿಸುತ್ತಾ ಈ ಸಾಲುಗಳನ್ನು ಹೇಳಿದ್ದಾರೆ. ಇನ್ನು ನಾವಾಡುವ ಹೊಸ ಹಾಡು ಬಹಳ ಸಮಯದವರೆಗೂ ಅಂದರೆ ಯುಗ ಯುಗಗಳಾಚೆವರೆಗೂ ಸಾಗಬೇಕು, ಅಂದರೆ ಹಾಡುತ್ತಲೇ ಇರಬೇಕು. ಅಷ್ಟೇ ಅಲ್ಲ, ನಾವು ಹಾಡುವ ಹೊಸ ಹಾಡು ಬಹಳ ದೂರ ದೂರದವರೆಗೂ ಅಂದರೆ ಲೋಕ ಲೋಕಾಂತರದವರೆಗೂ ಗುಡುಗಿನಂತೆ ಏರು ಧ್ವನಿಯಲ್ಲಿ ಜೋರಾಗಿ ಹಾಡಬೇಕು ಎಂಬುದಾಗಿ ಕವಿ ಕರೆ ನೀಡಿದ್ದಾರೆ. ಇನ್ನು ಮೂರನೇದು, ಜಡನಿದ್ರೆ ಸಿಡಿದೆದ್ದ ವೀರಟ್ಟಹಾಸದಲ್ಲಿ ಭಾನು ಭುವಿ ಬೆಳಗಬೇಕು ಅಂತ. ಪ್ರಸ್ತುತ ಈ ಕಾವ್ಯವನ್ನು ಕಯ್ಯಾರ ಕಿಣ್ಣನರವರು ರಚಿಸಿರ್ತಕ್ಕಂಥ ಹೊಸ ಹಾಡು ಎಂಬ ಪದ್ಯದಿಂದ ಆರಿಸಲಾಗಿದೆ. ಇದನ್ನು ಶತಮಾನದ ಗಾನ ಎಂಬ ಕವನ ಸಂಕಲನದಿಂದ ಆರಿಸಲಾಗಿದೆ. ಇನ್ನು ನಾವಾಡುವ ಹೊಸ ಹಾಡು ಹೇಗೆ ಬೆಳಗಬೇಕು, ಹೇಗೆ ಸಿಡಿದೇಳಬೇಕು ಎಂಬುದರ ಬಗ್ಗೆ ಹೇಳುತ್ತಾ ಕವಿ ಈ ಮಾತನ್ನು ಬರೆದಿದ್ದಾರೆ. ನಾವಾಡುವ ಹಾಡಿನ ಧ್ವನಿ ಜಡನಿದ್ರೆಯಲ್ಲಿ ಅಂದರೆ ಸೋಮಾರಿಗಳಂತೆ ಮಲಗಿರುವವರನ್ನು ಬಡಿದೆಬ್ಬಿಸಬೇಕು. ನಮ್ಮ ಹಾಡಿನ ಧ್ವನಿ ವೀರತೆಯ ಹಟ್ಟಹಾಸದ ಏರು ಧ್ವನಿ ಇದು, ಅದು ಭೂಮಿಯಿಂದ ಆಕಾಶದವರೆಗೂ ಕೇಳಿಸುವಂತಿರಬೇಕು ಅಂತ ಕವಿ ಹೇಳ್ತಾರೆ. ನಾಲ್ಕನೇ ಪ್ರಶ್ನೆ, ನಡೆ ನುಡಿಗಳೆಡೆ ನಡೆ ನುಡಿಗಳೆಡೆಯಲ್ಲಿ ಪದತಾಳ ಗತಿಯಲ್ಲಿ ಕ್ರಾಂತಿ ಕಿಡಿ ಕೆರಳಬೇಕು ಅಂತ. ಇನ್ನು ಪ್ರಸ್ತುತ ಈ ಕಾವ್ಯವನ್ನು ಕಯ್ಯಾರ ಕಿಣ್ಣನರವರು ರಚಿಸಿರ್ತಕ್ಕಂಥ ಹೊಸ ಹಾಡು ಎಂಬ ಪದ್ಯದಿಂದ ಆರಿಸಲಾಗಿದೆ. ಇದನ್ನು ಶತಮಾನದ ಗಾನ ಎಂಬ ಕವನ ಸಂಕಲನದಿಂದ ಆರಿಸಲಾಗಿದೆ. ನಮ್ಮ ಹಾಡು ಹೊಸತನದಿಂದ ಮಾತ್ರ ಕೂಡಿರದೆ ನಡೆ ನುಡಿಗಳಲ್ಲಿ ಆಚರಣೆ ಬರುವಂತೆ ಮನಸ್ಸಿನಾಳದವರೆಗೂ ತಲುಪಿ ಭಾವನೆಗಳನ್ನು ಕೆರಳಿಸುವಂತಿರಬೇಕು. ಅದನ್ನು ಪರಿವರ್ತಿತಗೊಳಿಸುವಂತೆ ಕ್ರಾಂತಿಯ ಕಿಡಿ ಕಾರುವಂತೆ ಹಾಡಬೇಕು ಎಂಬುದಾಗಿ ಕವಿ ಹೇಳುವ ಸಂದರ್ಭದಲ್ಲಿ ಈ ಸಾಲನ್ನು ರಚಿಸಿದ್ದಾರೆ. ಇನ್ನು ನಮ್ಮ ಹೊಸ ಹಾಡಿನ ಪದ್ಯಗಳು, ಶಬ್ದಾರ್ಥಗಳು ನಮ್ಮ ನಡೆನುಡಿಗಳ ಮೇಲೆ ಪ್ರಭಾವ ಬೀರಬೇಕು. ಇತರರ ಪಾದತಳದಲ್ಲಿರಬೇಕಾದ ಪರಿಸ್ಥಿತಿಯನ್ನು ಹೋಗ ಹೋಗಲಾಡಿಸಬೇಕು, ಅದನ್ನು ಪರಿವರ್ತಿತಗೊಳಿಸುವಂತೆ ಕ್ರಾಂತಿಯ ಕಿಡಿ ಕಾರುವಂತೆ ಹಾಡಬೇಕು ಎಂಬುದಾಗಿ ಕವಿ ಎಲ್ಲರ ಮನಗಳನ್ನು ಪರಿವರ್ತಿಸುವಂಥ ಹಾಡು ಹಾಡು ಹಾಡಬೇಕು ಅಂತೇಳಿ ಕವಿ ಹೇಳಿದ್ದಾರೆ. ಇದೋ ಮೊದಲ ಮುನ್ನಿಲ್ಲ ಅಂತ. ಇನ್ನು ಪ್ರಸ್ತುತ ಈ ಕಾವ್ಯವನ್ನು ಕಯ್ಯಾರ ಕಿಣ್ಣನರವರು ರಚಿಸಿರ್ತಕ್ಕಂಥ ಹೊಸ ಹಾಡು ಎಂಬ ಪದ್ಯದಿಂದ ಆರಿಸಲಾಗಿದೆ. ಇದನ್ನು ಶತಮಾನದ ಗಾನ ಎಂಬ ಕವನ ಸಂಕಲನದಿಂದ ಆರಿಸಲಾಗಿದೆ. ಇನ್ನು ಪ್ರತಿ ಬಾರಿ ಹಾಡುವ ಹಾಡು ನವೀನವಾಗಿ, ಹೊಸದಾಗಿ, ಹೊಸ ರೀತಿಯಲ್ಲಿ ಹಾಡು ಹಾಡಬೇಕು. ಹಿಂದಿನದನ್ನು ಬಿಟ್ಟು ಮುಂದಿನದರ ಬಗ್ಗೆ ಯೋಚಿಸಬೇಕು ಎಂಬುದರ ಬಗ್ಗೆ ಹೇಳುತ್ತಾ ಕವಿ ಈ ಸಾಲನ್ನು ರಚಿಸಿದ್ದಾರೆ. ಪ್ರತಿ ಬಾರಿಯೂ ಹಾಡುವ ಹಾಡು ಹೊಸತನದಿಂದ ಕೂಡಿರಬೇಕು. ಇದು ಹಿಂದೆ ಮೊದಲು ಹಾಡಲಾಗಿತ್ತು ಎಂಬ ಭಾವನೆ ಬರದಂತೆ ಹಾಡಬೇಕು. ಹಿಂದಿನ ದಿನದ ದುಃಖ ನೋವು ಅಂದಿಗೆ ಮುಗಿಯಿತು, ಇಂದಿನ ದಿನ ನಮ್ಮದು ಎಂಬ ಭಾವನೆಯನ್ನು ತಾಳಿ ಹಳೆಯದನ್ನು ಮರೆತು ಹೊಸ ಹಾಡನ್ನು ಉತ್ಸಾಹದಿಂದ ಹೊಸದಾಗಿ ಹಾಡುವಂತೆ ಉತ್ಸಾಹದಿಂದ ಹುರುಪಿನಿಂದ ಹಾಡಬೇಕು ಎಂಬುದಾಗಿ ಕವಿ ಕವಿ ಕರೆಯನ್ನು ನೀಡಿದ್ದಾರೆ.
ಇನ್ನು ಮುಂದಿನ ಪ್ರಶ್ನೆ, ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿ ಅಂತ. ಧ್ವನಿ ದನಿ ಅದು ಯಾವುದು ಅಂತ ಅಂದರೆ ಯುಗ ಜಗ ಅಂತ, ತತ್ಸಮ ತದ್ಭವ ರೀತಿ ಇದು ಮೊದಲನೇದು. ಲೋಕಾಂತರ ಇದು ಸವರ್ಣ ದೀರ್ಘ ಸಂಧಿ ಆದರೆ ಉನ್ನತೋನ್ನತ ಯಾವ ಸಂಧಿ ಅಂತ, ಅದಕ್ಕೆ ಸರಿಯಾದಂಥ ಉತ್ತರ ಗುಣಸಂಧಿ ಅನ್ನೋದಾಗಿದೆ. ಭಾನು ಅಂದರೆ ಆಕಾಶ, ಇನ್ನು ದೊಡ್ಡ ಭಾನು ಅಂದರೆ ಸೂರ್ಯ ಅಂತ. ಇನ್ನು ಕೊಟ್ಟಿರುವ ಪ್ರತಿಯೊಂದು ಪ್ರಶ್ನೆಗೂ ನೀಡಿರುವ ನಾಲ್ಕು ಆಯ್ಕೆಗಳಲ್ಲಿ ಸೂಕ್ತ ಉತ್ತರವನ್ನು ಆರಿಸಿ ಬರೆಯಿರಿ. ಹೊಸ ಹಾಡು ಪದ್ಯದ ಆಕರ ಗ್ರಂಥ ಯಾವುದು ಅಂತ, ಅದಕ್ಕೆ ಸರಿಯಾದಂಥ ಉತ್ತರ ಶತಮಾನದ ಗಾನ ಅಂತ. ಹೊಸನಾಡು ಪದ್ಯದ ಕವಿ ಯಾರು ಅಂತ, ಕಯ್ಯಾರ ಕಿಞ್ಞಣ್ಣ ರೈರವರು ಅಂತೇಳಿ. ಇನ್ನು ಉನ್ನತೋನ್ನತ ಹಿಮಾಲಯ ಡ್ಯಾಶ್ ಶಿಖರವನ್ನೇರಿ ಹಾಡಲ್ಲಿ ಹಾಡಬೇಕು ಅಂತ, ಅದಕ್ಕೆ ಸರಿಯಾದಂಥ ಉತ್ತರ ಹಿಮಾಲಯ ಅಂತೇಳಿ. ಇನ್ನು ಡ್ಯಾಶ್ ಧರ್ಮಪಾಶಗಳ ಕಡಿದೊಗೆದು ಎದೆ ಹಿಗ್ಗಿ ಹಾಕ್ ಹಾಕಬೇಕು ಅಂತ, ಇದಕ್ಕೆ ಸರಿಯಾದಂಥ ಉತ್ತರ ಜಾತಿ ಕುಲ ಮತ ಅಂತ. ಇನ್ನು ಭಾಷಾ ಚಟುವಟಿಕೆ, ಕೊಟ್ಟಿರುವ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿ ಅಂತ. ನವಭಾವ ನವಜೀವ ನವಶಕ್ತಿ ತುಂಬಿಸುವ ಹಾಡೊಮ್ಮೆ ಹಾಡಬೇಕು, ತೀವ್ರತರ ಗಂಭೀರ ಭಾವನೆಯ ತೆರೆಮಸಗಿ ವೀರಧ್ವನಿ ಏರಬೇಕು, ಜಾತಿ ಕುಲ ಮತ ಧರ್ಮ ಪಾಶಗಳ ಕಡಿದೊಗೆದು ಎದೆಹಿಗ್ಗಿ ಹಾಡಬೇಕು, ಯುಗ ಯುಗಗಳಾಚೆಯಲ್ಲಿ ಲೋಕ ಲೋಕಾಂತದಲ್ಲಿ ಈ ಹಾಡು ಗುಡುಗಬೇಕು ಅನ್ನೋದು ಈ ಏನು ಬಿಟ್ಟ ಸ್ಥಳದಲ್ಲಿ ತುಂಬಬೇಕಾದಂಥ ಪದ್ಯ ಆಗಿದೆ.